ನೀ ಯಾವಲೆ ಬೋಸಡಿಕೆ ಬಗಲಾ ಹಾಲಿಗೆ ಬಂದಾವ ನಿನ್ಗ ನೀ ಪಿಂಡ್ರಿಕೆ ಪಿಂಡ್ರಿಕೆಗೇನ ದುಬದಾಗ ಬಂದಾವ ಮಗನ ಅಪ್ಪಾಜಿ ನೋಡಿಲ್ಲ ನಾನೀಗ ನನ್ನೆಲ್ ನೋಡ್ತಿಲ್ಲೇ ನನಗ ಓ ನೀನ ಲೋಕಾಪುರ್ ಬಸ್ ಸ್ಟ್ಯಾಂಡಾಗ ಕಾಂಡಮ್ ಆರಾಮ ಹೋದಲ್ ನೀ ಕಾಂಡಮ ದಿನ ಲೋಕಾಪುರ್ಗೆ ಹೋಗಿ ಮಗನ ನಿನಗೆ ಅದ ಯದ್ ಊಟ್ಲೆ ಕನಸು ಬಿದ್ದಿರ್ಬೇಕು ನೀನ್ ಅವ್ ಆರಾಮಾಗಿರ್ಬೇಕು ಮಗ ನನಗಂತ ಮತ್ತೆ ಎಲ್ಲಿ ನೋಡಿರ್ಬೋದು ನಿನ್ಗ ನೋಡ್ಲಾ ವಿಚಾರ ಮಾಡಿ ನಾನು ಎಲ್ಲಿ ನೋಡಿ ಮಗನ ಓ ಈಗ ಗೊತ್ತಾತ್ ನನಗ ರಾಮದೂರು ಪಾಯ್ಕಾಣ್ಯಾಗ ನೀರು ಅನ್ಸ ಆಗಿರ್ಬೇಕು ನೀ ಯಾಕ ದಿವಸ ಅಲ್ಲಿ ನಾಶ ಮಗನ ಅಪ್ಪಾಜಿ ಹಾ ಹೇಳ ಮತ್ತೆ ಎಲ್ಲಿ ನೀ ಎಲ್ಲಿದ್ದಿರ್ಬೋದು ಅದನ್ನ ಹೇಳೋಣ್ಣ ನೀ ಹೇಳ ಗೊತ್ತಾಯಿ ಮಗನ ಅಷ್ಟು ದೋಸ್ತಿ ದೋಸ್ತಿ ಅಂತ ದೋಸ್ತನು ಗುರ್ತಾ ಇಡಾಕ್ ಆಗೋಲ್ಲ ಇಲ್ಲೋ ಗೊತ್ತಾಗ ಹೇಳು ನಾನಲ್ಲಿ ಓ ನೀ ನೀನ ಹೋಲ್ದು ಹೋಲ್ ಬಿಡ ನಿನ್ನ ಸವಾರಿ ಇತ್ತಾಗ ಒಂದ ಗಿಡ್ ಅಂದ ಬರ್ತದ ಅದ ಜರ್ಸಿ ಓ ಅಲ್ಲಲ್ಲಿ ನೀನು ಹೋಗಿ ಹೋಗಿ ನನ್ನ ವಾಡಿಗೆ ಎಲೆಕ್ಷನ್ ನಿಂತಿ ಅಂದಂಗಿಲ್ ಕೆರೆ ಹಾಕ್ತ ಬಾ ಅಲ್ಲಲ್ಲಿ ಒಂದ ವಾಡಿಗೆ ಒಂಬತ್ತು ಮಂದಿ ನಿಂತಿರ್ತಾರ ನಾವಿಬ್ರೇನ್ ಬಾಳ ಬಾಳ ಅಲ್ಲಲ್ಲಿ ಅದ ನಮ್ಮ ಹುಡುಗಿಲಿ ನಮ್ಮ ಮುಡಿಗಿ ಅದ ಅವನು ಮೂರು ತಿಂಗಳದಾಗಿಂದ ಎದ್ ಎತ್ ಆಡಿಸಿದ ಮಗನ ನಾನೇ ಹೇಳಿದ್ನ ನನಗ ಬಿದ್ದಿಲ್ಲ ನಿನಗೆ ಯಾವಾಗ ಬಿಡದಿ ನನ್ನ ಬಿದ್ರ ಬಸ್ರು ಹಂಗ್ಯಾ ನೀ ಯಾವಾಗ ಎತ್ತಡ ಮಗನ ಹಾಕಿನ ಹಂಗಾರ ನಾ ಇನ್ನ ಕಂಬಿ ಬಾಯಿ ಹೋಗಿ ಚೆಕ್ ಮಾಡಿಸ್ಕೊಂಡ್ ಬರ್ಬೇಕ ನಂಗಾತಂಗಾರಿನ ಅಲ್ಲೇ ಹೋಗಿ ಇಲ್ಲೇ ಸರ್ಕಾರದ ಹೋಗಿ ಬೈಕ್ ಹೊಟ್ಟತಾರ ಅಲ್ಲ ದೋಸ್ತ ಹುಡಿ ಹುಡಿಗಂತಿ ನನಗೂ ಸಿಗ್ಲಿಲ್ಲ ನಿನಗೂ ಸಿಗುವ ಅಯ್ಯೋ ನೀನು ಕಮ್ಮಗ ಹನುಮಂತ ಗೌಡ್ರ ನುಚ್ಚ ಬಡದಿ ಸಿ ಅಲ್ಲ ಇವತ್ತು ಅವಂಗೂ ಇಲ್ಲ ಇವತ್ ನನಗೂ ಇಲ್ಲ ನಡಬಾರ್ಕ ನೀ ಕರ್ಲಾಡದ್ ತಗೊಂಡ್ ಹದಿ ಅಲ್ಲ ಲಕ್ಷ್ಮಣ ಗೌಡ್ ಅವನು ಟೇಜ್ ನೀ ಹತ್ಲಿ ಕಟ್ಟ ನೀ ಅಲ್ಲಿಂದ ಇಲ್ಲಿ ಬಂದಿ ಹತ್ತಿದ ಅಂದ್ರ ಅವ್ರದಾರ ಹೋಗಿ ಕಾಲ್ ಇಡ್ಕೊಲಿ ತಮ್ಮಿ ಲಕ್ಷ್ಮಣ ಗೌಡ್ ಹೋಗಿ ಕಾಲಾರ ಹಿಡ್ಕೋ ಅವನ್ ಕುಣಿದಿಂದ ಟೇಜ್ ಹಚ್ಚಿದಿ ಗಜಗವರಿ ಗಜಗವರಿ ಇಬ್ಬರು ಕಿತ್ತ ಬಂಗಾರಿ ನೋಡಿ ಒಂದು

மு நின் முன்னேட்டி நான்

ತಮ್ಮಂದಿನ ಒಂದು ಸ್ವಲ್ಪ ಸಣ್ಣ ಕೆಳ ಸೌಂಡ್ ಬರೋ ಅಲ್ಲ ಸೂಣ ತರ್ ಮರ ಮರನ ಇನ್ನ ಬಿಡು ಹೋಗಿ ಬಿಡು ನೀವು ಯಾಕ ಇಲ್ಲಿ ನಿಂತಿರಿ ಅಂತ ಗೊತ್ತಾಗ್ಲಿಲ್ಲ ನೀವು ಹೊಲದ ಕೆಲ್ಸಕ್ಕೆ ಬರ್ತಾನೂ ಗಾಡಿಯಲ್ಲಿ ಹೆಚ್ಚಿನ ಅಂತ ಹೇಳಿ ನಮ್ಮ ಅಪ್ಪಗೆ ಹೇಳಿ ಇಲ್ಲಿ ಬಂದಿತ್ಯಾ ನೀನು ನಿನ್ನದೇನು ನಿಮ್ಮ ಮಾಮಾ ತ ಅವ್ನ ಚೋಡಿ ಜತ್ತಾಗ್ಯ ಯಾಕೆ ಏನಾಗ್ತೈತಿ ದಿಪುರ್ ದಿಮ್ಮ ಮಂತವ್ರು ಇರ್ತಿರಲ್ವಾ ಸುದ್ದೂಳ ಇರ್ತೀರಿ ಅವ್ನು ಅವ್ನು ಯಾಡು ಹೋಂತಿ ಜಗಳ ಹಚ್ಚಿ ನಾತ್ತ ನಡು ನಾ ಕೂತ ನಿಂದು ನೀವು

শ্যাম্পু বেকেনরি আলেনো কিলাক্তা আরসিপি নিমদা নরে কেলো এই দতে নাম হুলি হ্যাঁ पटना আরসিপি এ পারো না না నిన్న লভ মারতিনবা কাপ নামদা হুলি চা কുട্যক বে কাপ ইসরা আরসিবি কাপ ಎದೆ ಹಿಂಗಾಗುದೋ ಒಂದು ಕಾಲಾಗ ಚಪ್ಪಲ್ ಹೈ ಆದರೂನು ಕಪ್ಪು ನಮ್ಮದ ಕಪ್ ಮಾಡುಪಿನ್ ರೀ ಮಗನು ನಮ್ಮವ್ವ ಒಂದು ಕಾಲಾಗ ಬೂಟ್ ಹೈ ಒಂದು ಕಾಲಾಗ ಚಪ್ಪಲ್ ಹೈ ಕೀಸಾದಾಗ ಒಂದು ರೂಪಾಯಿನೂ ಇಲ್ಲ ಹೈ ಆದರೂ ಈ ಉದಪುಡಿ ಚೇರ್ಮನ್ ಹೈ ನೀನು ಇಲ್ಲ ಅವ ಅಂತಾವೆ ಹಂಗೆ ಗೊತ್ತಿಲ್ಲ ನೀ ಏ ಹೋಗಿರಿ ಬಿಡ ಅಲ್ಲ ಅಲ್ಲಿ ಬಾ ಇಲ್ಲಿ ಬಾ ಅಂದ್ ಇಲ್ಲಿ ಬಂದು ನಿಂತಿ ಅಲ್ಲ ನಮ್ಮ ಮಾವನ ಮುಂದೆ ಮಾತಾಡ್ಲೇನಾ ಹೆಂಗಾರ ಮಾತಾಡ್ಲಿ ಅಂತೀನಿ ನಮ್ಮ ಮಾವಿಂದ ತೋಟಕ್ಕೆ ಬಾ ಇಬ್ಬರೂ ಮಾತಾಡ್ಕೋತ ಕುಂಡ್ರನಂದ್ರೆ ಇಲ್ಲಿ ಬಂದು ನಿಂತಿ ಅಲ್ಲೋ ನೀ ಏನು ಮಾಡಲಾ ಬರೋಂಗಣ ಬಾಣಿಯ ಅವ ಶನಿ ಆಯ್ ಪಿಂಡಿಕಿ ಮಗ ಇಲ್ಲೇ ಹಿಂದಿಂದ ಬಂದಕನ ಹಿಂಗೆ ಮಾಡ ನಮ್ಮ ಮಾವಿಲ್ದಾಗ ತೋಟಕ್ಕೆ ಬಾಯಿಲ್ಲ ಹಿಂಗೆ ಮಾಡಿ ಎಸ್ ಮಂದಿ ತಪ್ಲ ಕೊಟ್ಟಿವ ಅಲ್ಲ ಅಲ್ಲ ಮಾವ ಹಿಂದೆ ಏನೋ ಗೊತ್ತಾವಲ್ಲ ಮಾವಿನದಾಗ ಹೋ ತೋಟಕ್ಕೆ ಹಂಗಲ್ಲ ತೋಟಕ್ಕೆ ನಮ್ಮ ಅಪ್ಪ ಇರ್ತಾನಲ್ಲ ನೀರು ಹಾಸಾಕ ಕಡಿಮೆ ಆಗಿತ್ತು ಬಾ ಅಂತ ಹೇಳಕತ್ತಿದ್ದೆ ಆಯ್ತಾ ಕರ್ಕೊಂಡು ಹೋಗೋ ಹಂಗಲ್ ಮಾ ಒಂದಿನ ಬಿಟ್ಟ ಯಾರ್ನಾರ ನೋಡ್ತಿನಾ ಅಯ್ಯೋ ನನ್ನ ಜೀವ ಅಂತನಕ ಅಯ್ಯೋ ದುರ್ವಿದಿ ನಾ ಎಲ್ಲಿ ಒಬ್ಳಿ ಆದಂಗ ಕಾಣಗುಲಿದು ಲವ್ ಮಾಟ ಬೇಕಾ ಗುಡುಗ ಜೀವನ ಗುಮರಾ ಲವ್ ಮಾಟ ಬೇಕಾ ಗುಡುಗ ನನ್ ಲೋ ಮಾಡಾಕಿ ಅಂತ ಹೇಳ್ಬಿಡು ಎರಡ್ರಾಗ ಒಂದ್ ನಿರ್ಧಾರ ಪಟ್ ಪಟ್ ನನಗೆ ನನಗಿಬ್ರೂ ಬೇಕ ಆಹ್ಹ್ ಒಂದು ಕಣ್ಣು ಆದ್ರ ಒಂದ ಕಣ್ಣು ಒಳಗ ಬೇಕು ಲೋ ಮಾವ ನನ್ಗಿಬ್ರು ಬೇಕು ಏ ಹಂಗಾರಕ್ಕ ಆಗಲ್ಲ ದೊಡ್ಡ ಒಬ್ಬ ಒಬ್ರು ಯಾರು ಬೇಕು ಹಂಗ ಮಾಡೋದ್ ಬೇಡ ಹಾ ಈಗ ಸುಮ್ಮ ಈ ಒಂದು ಹುಡುಗಿ ಸಂಬಂಧ ನಮ್ ದೋಸ್ತಿ ಕೆಳ್ಕೋದ್ ಬೇಡ ಅದೆಲ್ಲ ಕರೀಲ ಹಾ ಇವತ್ತು ನನಗೆ ಬಿತ್ತು ನೀಗಪ್ಪ ನೀ ಹೋಗುವ ಮತ್ತು ನಿನಗೆ ಬಿತ್ತು ನಿನಗ ನೀವು ಅಲ್ಲೇ ನನಗೆ ಬಿದ್ರು ನಿನಗ ನಿನಗೆ ಬಿದ್ರು ನನಗೆ ನಾಕ್ ಹಂಗಂತ ಮಾಡಿ ಮಗನ ನನಗೆ ಬೇಕದ ಏನದ ಹುಡುಗಿ ಅಲ್ಲ ನೀವಿಬ್ಬರು ಏನು ಮಾಡ್ಬೇಕು ಈಗ ನಿರ್ಧಾರ ಮಾಡೀವ್ನೋ ಏನಂತ ಇಬ್ಬರು ಜಗಳ ಬೇಡ ಬೇಡ ಒಂದು ಹುಡ್ಗಿ ಸಂಬಂಧ ದೋಸ್ತಿ ಕೆಡ್ಸುದ್ ಬೇಡ ತಮ್ಮ ಬೇಡ ಮುಟ್ಟ ನಂಗೆ ಸಮಾನ ಹಂಗೆ ಅರ್ಧ ಪಾಲ್ ಮಾಡಿ ಅರ್ಧ ನಿನಗ ಅರ್ಧ ನನಗಂತ ಮಾಡ್ಬೇಕು ನೀವು ಅರ್ಧ ಯವ್ಗ ಅರ್ಧ ಅವ್ಗೆ ತವಾನಗೆ ಅಂದ್ರಿ ಎಕಡಿಂದ ಏನು ಏನು ನಿಂದು ದಿಕ್ಕಿಲ್ಲ ಅದು ನೀ ತಿಳ್ಕೊಲ್ಲ ನಿನಗೆ ಯಾವ್ದು ಬೇಕು ಬಿಟ್ಕೋ ಭಾಗ ಹಂಗ ಹಂಗೆ ಮಾಡುದು ಬೇಡ ತಮ್ಮ ಇದನ್ನ ಹೆಂಗೆ ಹೇಳ ತಿಕಿನ ಅಡ್ಡ ಚೀಳೂನು ಮ್ಯಾಗಿಂದು ಗುಡ್ಗ ಹಿಡ್ಕೊಂಡ್ ಹೋಗ್ಬಿಡ ಹಾ ತೊಳ್ಗಿನ ನೀರಾವರಿ ನನಗೆ ಬಿಟ್ಬಿಡು ಆ ನಾ ಇಲ್ಲಿ ಹೆಚ್ಕೋತ ಕುಂತ್ರ ಮಗ ಇಲ್ಲಿ ಗುಂಬ್ಕೋತ ಕುಂದ್ರ ಚಿನ್ನ ಚಿನ್ನು ಗೊತ್ತ ಚಿನ್ನ ಚಿನ್ನು ಗೊತ್ತನ್ರಿ ಹಂಗ ಬೇಡ ಅದ ಮತ್ತು ಹೆಂಗೆ ಮಾಡತ್ತೆ ಒಟ್ಟು ಒಂದು ತಿಂಗಳದಾಗ ಮೂವತ್ತು ದಿನ ಇರ್ತೈತಿ ಆಂ ಚಿನ್ನ ಗೊತ್ತನ್ರಿ ಹತ್ತು ದಿನ ನನಗೆ

ಮದಿ ಮಾಡ್ಕೋ ಮದಿ ಮಾಡ್ಕೊಳಕ ಎರಡು ಗಂಟೆ ಬಿತ್ತಾವ್ ಈಗ ಏನು ಮಾಡದು ಅಡ್ಡ ಹಾ ದೋಸ್ತ ಮಾಡುದು ಬೇಡ ಇಕ್ಕೆ ಇಬ್ರು ಕೂಡ ತಾಳಿ ಕಟ್ಟೋನು ತಾಳಿ ಕಟ್ಟೋನು ಹಾ ಅಲ್ಲ ಅಕ್ಕ ಇಬ್ರು ಹಿಂಗ ಹೋಗದ್ಲು ನನ್ನ ತಾಳಿ ಮುಂದೆ ಬರುತ್ತೆ ನಾ ಸಂಸಾರ ಮಾಡ್ತನೆ ಹಾ ಹಿಂಗ ಹೋಗದಂದ್ರೆ ನಿನ್ನ ತಾಳಿ ಮುರತ್ತಿ ನೀ ಸಂಸಾರ ಮಾಡ ಆ ಅದಲ್ಲ ಅದ ಅಲ್ಲ ಅದ ಎಲ್ಲಾ ಬಿಟ್ಟು ಹಿಂಗ್ ಹಿಂಗ್ ಮಾಡ್ಕೋತ ನಿಂತಂದ್ರೆ ಅಲ್ಲ ಇಲ್ಲಿ ನಮ್ಮ ತಾಮ್ರ ನುಡಿಲು ಇಲ್ಲಿ ಅಲ್ಲಿ ಹುಲಿ ಹುಲಿ ಅಲ್ಲ ಹೇง ಬಿದ್ದಾಗ ನೀ ಬರ್ತೀಯಾ ಅಲ್ಾ ಹೀಂಗ್ ಮಾಡಿ ಬೊಂದ ನಾನು ಬರ್ತನ ಅಕಿ ಏನಾರ ಅಕ್ ತಪಿ ಒಂದ ಏನಾರ ಗಾಳಿ ಚಕದ ಗತಿ ಆತಾಕಿ ಹೀಂಗ್ ಹೀಂಗ್ ಮಾಡಿ ಕದlandı ಇವರು ಕುಂತರೆ ಎಲ್ಲ ಬರುದ್ನಕ್ಕೆ ತೆಲ್ಯ ಏನಕ ತಕದ ಮಂದ ಗತಿ ನಮಗೆ ಗೊತ್ತ ಗೊತ್ತಾ ಓ ನೋಡು ಮತ್ತೆ ಹೀಂಗ್ ಮಾಡಬೇಡ ಹೀಂಗ್ ಮಾಡೋ ಜೋಡಿ ಚಪ್ಪಲ್ ಹೊಲಿಸ್ ಬಿಡ್ರಿ ನಾ 나 ಹೇಳ್ತನ್ ತಗೋಲಿ ಇಬ್ರೂ ಒಂದೇ ಕೋಡು ಚಪ್ಪ ಒಂದೇ ಜೋಡಿ ಚಪ್ಪಲ್ ಹೊಲಿಸ್ಸು ಜಿರ್ಕಿ ಕಾಲಮರಿ ಹೊಲಿಸು ಹಾ ಹೆಂಗೋ ನಮ್ಮ ತೋರ್ದ ಒಂದ ಸಟ್ ಐತಿ ಹಾ ನನ್ನ ಚಪ್ಪಲ್ಲ ಬಾಗಲಾಗಿದ್ದು ಅಂದ್ರೆ ನೀ ಗಪ್ ಮನಿ ಬಂದಿರಲ್ಲ ಹಾ ಮತ್ತ ನೀನು ಚಪ್ಪಲ್ ಬಾಗಲ್ದಾಗಿದ್ದು ಅಂದ್ರ ನಾಲ್ಕಪ್ಪನ ಮನಿ ಬರ್ತದೆ ನಮ್ ಇಗೂರು ಅಂತ ಸೇರ್ಯ ಬರಗಾಲ ಮುದ್ಕನ್ ಹೋಗಿ ಕಳ್ಳೋದು ನಾವು ಕುಂಬಾಕತ್ತಿದ್ರ ನಾವೇನ್ ಮಾಡು ಅವು ನಮ್ಮ ಅಂತಂಬ ತಿಳ್ಕೊಂಡ್ ಬಿಡು ಮತ್ತ ಇದ್ರಾಗ ಏನ್ ತಗೊಂತಪ್ಪ ಅಟ್ಟರು ಚಪ್ಪಲ್ ಒಂದ ತರ ಹೊಲ್ಸಿದ್ರ ಹೋಗೋದು ಯವ್ವಾ ಲಸ್ಮವ್ವ ಅಲ್ಲೇನ್ರಿ ಅಲ್ಲ ಹಚ್ಚಾಳಿ ಈಗ ಏನಪ್ಪಾ ಅಲ್ಲ ಅಟ್ಟರು ಬಂದ್ರ ನಾ ನೀ ಹೆಂಗ್ ಮಾಡ್ಕೊತೀನಿ ನನಗೆ ಅದು ನಮ್ಗೆ ಗೊತ್ತಿಲ್ಲ ಆಹಾ ಕೃಷ್ಣಗ್ ಹದಿನಾರು ಸಾವಿರ ಹತ್ತಿ ಕಿಗಿ ಮೊಂಬತ್ ಸಾರ್ ಹಾರ್ ಬಾಳ ಒಮ್ಮೆ ನಾನೇನು ನನ್ಗ ಏನಪ್ಪ ತಿಳ್ಕೊಂಡ್ರಿ ನೀವು ಇಟ್ಟರು ಪಾಲಿನ ದೇವ್ರು ನಿನಗೆ ಎಲ್ಲ ಹಲಗ್ತಾರ ಅವ್ನವ್ನಿಗೆ ಹೆಂಗೆ ಆಯ್ತು ಗೊತ್ತನಾ ಅವ್ನ ಸರ್ಕಾರ ಒಂದು ಎಲ್ಲ ಹೆಣ್ಮಕ್ಳು ಕೊಟ್ಟು ಬಿಟ್ಟಾರ ಅಲ್ಲೇ ಬಂದು ಬಸ್ಸುನು ಇವ್ರಿಗೆ ಫ್ರೀ ಗೃಹಲಕ್ಷ್ಮಿನು ಇವ್ರಿಗೆ ಫ್ರೀ ಅವ್ನವ್ನು ಹಡ್ದಾಗ ಆರು ಸಾವಿರ ರೂಪಾಯಿ ಇವ್ರಿಗೆ ಫ್ರೀ ಅವ್ನ ಅವ್ನು ಒಟ್ಟಿಲೆ ಆದವ್ರಿಗೆ ಒಟ್ಟಿಲೆ ಮಾಡ್ದ ಮಾಡಿದ ಮೂರು ಸಾವಿರ ರೂಪಾಯಿ ಬಾ ಬೇಕು ಬೇಡ ಅವ್ನ ಅವ್ನು ಎಲ್ಲ ಇವ್ರಿಗೆ ಆದ್ರೆ ನಾವೇನು ಹೊಕೋತ ಹೋಗಲ್ಲಪ್ಪ ಇಲ್ಲ ಅದ ಇನ್ನೊಂದಿಷ್ಟು ತಾಯಿ ಕಾಡ್ ನಿನ್ನೆ ಸಲ ಹೆಂಗೆ ಮಾಡ್ತಾನೆ ನೀನೇ ಹೋಗಿ ದವಾಖಾನಿಗೆ ಹಂಗ ತಾಯಿ ಕಾರ್ಡ್ ನೀ ಮಾಡಿಸ್ಕೋ ಆಧಾರ್ ಕಾರ್ಡ್ ನಾ ಮಾಡಿ ನಿಮ್ ಜೊತೆ ಎಮ್ಮೆ ತಿನ್ಬೇಕು ನಿಮ್ ಜೊತೆ ಇದನ್ನ ತಿನ್ಬೇಕು ಬಸವ ನಾ ಇಬ್ಬರು ಒಳ್ಳೆಂದ್ರ ಮುರನೇದ ಬರ್ತಾನ ಅದನ್ನ ನಮ್ಮ ತಮ್ಮ ನೋಡಿಲ್ಲ ಮಾ ನೋಡೋನು ಒಟ್ಟು ಆವಾಗ ನೀವು ಬಿಟ್ಟು ಕೊಡವ ಅಂತ ಹೇಳ ಮೊದಲ ಮಾಮನು ಆಮೇಲೆ ಮುಂದೆ ಮಾತಾಡೋ ನನಗೆ ಮಾವ ಅನ್ಲಿ ಯಾಕೆ ನಾ ಯಾಕೆ ಅನಾಕ್ ಹೋಗಿ ಅಂತ ಇಲ್ಲೇ ಅದಾರ ರೀ ಇಲ್ರಿ ನಾವು ಗ್ಯಾಸ್ ರಿಪೇರಿ ಬಂದ ಪಿನ್ ಹಾಕಾವ್ರಿ ಒಬ್ಬ ನಿಯತ್ಲೆ ಪ್ರೀತಿ ಮಾಡ್ರಿ ಒಬ್ಬಗ ಹೊಲಿತಾಳ ನನಗೆ ನೀನು ದೋಸ್ತಿ ಬಿಟ್ಟು ಕೊಡೋ ನಾ ಅವಾಗ ಬಿಟ್ಟು ಕೊಡಂದ್ರ ಪ್ರೀತಿ ಅಂತಾರ ನಿಮ್ದು ಚಿಲ್ಲರ ಗಂಡ ಅಂತ ಮೊದಲಾದ ನಾ ಗೊತ್ತಿದ್ರೆ ಚಿಪ್ಪರಿ ಯಾಕ

ప్రపోస్ మగడా చదు ప్ర మగ మోరీ ఉల్లి బాడ అదే ప్రపోస్ ఆక బందీళ్ళు నాకు మేలు కడి మేడ ప్ర கழே ச ಶ್ಯಾಂಪೂ ಐತೆ ಮತ್ತೆ ಎಲ್ಲಿ ಕೇಳಬಾರ್ದು ನಿಮ್ಮತ್ತ್ ಇನ್ನೊಂದ್ ಸ್ವಲ್ಪ ಎತ್ತು ಆಯ್ತು ಪ್ರಪೋಸ್ ಮೇಡಮ್ ಅಣ್ಣ ತಂಗಿಯರ ಈ ಬಂದ ಜಲಮ ಜಲಮಗಳ ಅಣ್ಣ ತಂಗಿಯರ ಈ ಬಂದ

ಪ್ರಪೋಸ್ ಪಿಂಡ್ ಎಂತ ಹಾಡ ಆಡ್ತಾರಲ ಅದನ್ನ ಹಾಡ ಅಗದಿ ಮನಸ್ಸು ಉಕ್ಕಿ ಹರಿದು ತೇಲಾಡಿ ರಾಮದು ಹಳಿಗೆ ಸೇರಿ ಮುದೋಳದಾಗ ಸೇರಿ ಸಿರೋಳದ್ ಬಂದಿಬ್ರು ಶೋಭನಾ ಆಡಿರ್ಬೇಕ ಅಲ್ಲೇ ಬಸನ್ ಹಾಡ್ತಾರ ಮತ್ತೇನ್ ಮಾಡುದೀನ್ ಹಾಡಿ ಬಾಲ ಚಂದ ಯಾರಿಲ್ಲ ನಿನ ಮುಟ್ಟ ನಿಮಗಿಂತ ಯಾರಾ. ಹುಡುಗಿ ಜಗದಾಗಿಲ್ಲ ಯಾರ ಜಗದಾಗಿಲ್ಲ ಯಾರ सच्चिदानंद अपार सिंधु लोक महान सारा लखि जो नहीं पाऊँ सारा सारा